ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಏನಂತ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ ಶಾಸಕ ಪ್ರದೀಪ್ ಈಶ್ವರ್ ಅವರು ಚುನಾಯಿತರಾದ ಮೇಲೆ ಸ್ಥಳೀಯ ಕ್ಷೇತ್ರದ ಪಕ್ಷದ ದಿವಾಳಿತನಕ್ಕೆ ಕಾರಣವಾಗಿರುವ ಬಗ್ಗೆ.
ಚಾಪೆ ಮೇಲೆ ಕೂತಿದ ತಕ್ಷಣ ಅಭಿವೃದ್ಧಿ ಆಗಲ್ಲ.
ನಾನು ಅವ್ರ ಕಡೆಯಿಂದ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ, ಕೌಂಟ್ರಾಗಿ ಇನ್ನೊಬ್ರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟಲ್ಲಿ ಭಾಷೆ ಹೆಂಗಿರುತ್ತೆ, ತಾಕತ್ತು ಇವೆಲ್ಲ ಏನು? ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಶಾಂತಿಯುತ ಜನ, ಈ ಜನಕ್ಕೆ ತಪ್ಪು ದಾರಿಗೆ ಯಾಕೆ ತಗೊಂಡೋಗ್ತಾ ಇದ್ದಾರೆ? ಇದು ಎಲ್ಲಿಗೆ ತಗೊಂಡೋಗ್ತಾ ಇದ್ದಾರೆ?
ಪ್ರದೀಪ್ ಈಶ್ವರ್ ವಿರುದ್ಧ ಸ್ವಪಕ್ಷೀಯರಿಂದಲೇ ಹೈಕಮಾಂಡ್ಗೆ ದೂರು. ಎಚ್ಚೆತ್ತ ಬಿಜೆಪಿ ಪಕ್ಷದ ಮುಖಂಡರಿಂದ ಶಾಸಕರ ವಿರುದ್ಧ ಕಿಡಿ. ಕಳೆದ ಎರಡು ವರ್ಷಗಳಿಂದ ಬೂದಿ ಮುಚ್ಚಿದ ಕೆಂಡದಂತಿದ್ದ ಕಾಂಗ್ರೆಸ್ ಪಕ್ಷದ ಎರಡು ಮೂರು ಬಣಗಳ ರಾಜಕೀಯ ಈಗ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಹೈಕಮಾಂಡ್ಗೆ ಲಿಖಿತವಾಗಿ ದೂರು ಸಲ್ಲಿಸಿರುವ ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದಂತೆ ಎಚ್ಚೆತ್ತ ಬಿಜೆಪಿ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಸ್ವಪಕ್ಷೀಯರ ವಿಶ್ವಾಸವೇ ಗಳಿಸದ ಶಾಸಕರು ಇನ್ನು ಜನರ ಅಭಿವೃದ್ಧಿ ಮಾಡಲು ಸಾಧ್ಯವೇ ಎಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಳೆದ ಎರಡು ವರ್ಷಗಳಿಂದಲೇ ಶಾಸಕ ಪ್ರದೀಪ್ ಈಶ್ವರ್ ಕಾಂಗ್ರೆಸ್ ಪಕ್ಷದ ಕೆಲ ಮುಖಂಡರನ್ನ ಎದುರು ಹಾಕಿಕೊಂಡು ಅವರ ವಿರುದ್ಧ ಬಹಿರಂಗವಾಗಿ ಮಾತನಾಡತೊಡಗಿದ್ರು. ಆ ಸಂಖ್ಯೆ ಈಗ ದೊಡ್ಡದಾಗಿ ಬೆಳೆದು ನಿಂತಿದೆ. ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರೆಲ್ಲ ಶಾಸಕರ ವಿರುದ್ಧ ಗುಂಪು ಕಟ್ಟಿಕೊಂಡಿದ್ದಾರೆ. ಅದರಿಂದಲೇ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸೋಲನುಭವಿಸುತ್ತಿದೆ.
ಶ್ರೀಯುತ ಸಿ ವಿ ವೆಂಕಟರಾಯಪ್ಪನವ್ರು ಇರ್ಬೋದು, ಕೆ ವಿ ಪಿಳ್ಳಪ್ಪನವ್ರು ಇರ್ಬೋದು, ರಾಮಸ್ವಾಮಿಯವರು ಇರ್ಬೋದು, ಈಗ ನಮ್ಮೊಂದಿಗೆ ಇದ್ದು ಈಗ ನಡೆದಾಡ್ತಾ ಇರುವಂತಹ ಕೇಶವರೆಡ್ಡಿ ಇರ್ಬೋದು, ಮಾಜಿ ಶಾಸಕರುಗಳಾಗಿದ್ದಂತಹ ರೇಣುಕಾ ರಾಜೇಂದ್ರ ಆಗಿರ್ಬೋದು, ಹಿರಿಯ ನಾಯಕರು ಆರ್ ಎಲ್ ಜಾಲಪ್ಪನವರಾಗಿರ್ಬೋದು, ಮತ್ತು ಈಗ ಮಾಜಿ ಶಾಸಕರಾಗಿ ನಮ್ಮ ಮುಂದೆ ಏನು ಓಡಾಡ್ತಾ ಇದ್ದಾರೆ ಅನಸೂಯಮ್ಮವರಾಗಿರ್ಬೋದು, ಸಜ್ಜನ ರಾಜಕಾರಣಿ ಕೆ ಪಿ ಬಚ್ಚೇಗೌಡರಾಗಿರ್ಬೋದು, ಮತ್ತು ಶಿವಾನಂದ ಆಗಿರ್ಬೋದು, ಇವರೆಲ್ಲರೂ ಈಗೂ ನಮ್ಮೊಂದಿಗೆ ಇದ್ದಾರೆ. ಇವರು ಯಾವುದೇ ರಾಜಕೀಯ ಪಕ್ಷದಲ್ಲಿ ತಮ್ಮ ಕಾಲನ್ನು ನೆಟ್ಟಿದ್ರು ಕೂಡ, ರಾಜಕೀಯವಾಗಿ ಸೋಲು ಗೆಲುವು ಯಾವುದೇ ಪಕ್ಷದಲ್ಲಿ ಅನುಭವಿಸಿದ್ರು ಕೂಡ ಜನತೆಯ ಪ್ರೀತಿ ವಿಶ್ವಾಸವನ್ನು ಅಧಿಕಾರ ಇರಲಿ ಇಲ್ಲದೆ ಇರಲಿ ಎಲ್ಲರೂ ಎಲ್ಲ ಸಮಯದಲ್ಲೂ ಅವರು ಪಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸದರಾದಂತಹ ಮಾನ್ಯ ಸುಧಾಕರ್ ಅವರು ಕೂಡ ಇವರ ಮಾರ್ಗದರ್ಶನ, ಹಿರಿಯರು ಏನು ನಮಗೆ ಸಂಪ್ರದಾಯವನ್ನು ದಾರಿಯನ್ನು ಹಾಕೊಟ್ಟಿದ್ದಾರೆ, ಅದೇ ದಾರಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು. ರಾಜಕೀಯ ಏಳು ಬೀಳುಗಳು ಸಹಜ, ಅದು ರಾಜಕೀಯ ಒಂದು ನಿರ್ಣಯಗಳು. ಆದರೆ ಈಗ ನಡೀತಾ ಇರುವಂಥ ವಿದ್ಯಮಾನಗಳು, ಈಗ ಇದೇ ಪಕ್ಷದವ್ರಿಗೆ ಹಿಂದೆ ವಿಚಾರಗಳು ಕೂಡ ಹೇಳಿದ್ದೀವಿ, ನೀವು ಆಕಾಶಕ್ಕೆ ಉಗುಳೋ ಪ್ರಯತ್ನ ಮಾಡಬೇಡಿ, ಬೇರೆಯವ್ರಿಗೆ ಒಂದು ಬೆರಳು ತೋರಿಸುವಂಥ ಪ್ರಯತ್ನ ಮಾಡಬೇಡಿ, ನಿಮಗೆ ಮೂರು ಬೆರಳು ತೋರಿಸ್ತದೆ ಅಂತ. ಈ ರೀತಿಯಾಗಿ ಈಗ ಈಗ ಅಂಥ ಕೆಲಸ ಏನಾಗಿದೆಯಪ್ಪ ಮೂರು ಬೆರಳು ತೋರಿಸೋ ವಿಚಾರಕ್ಕೆ ಬಂದರೆ, ಇವತ್ತೊಂದು ಮಾನ್ಯ ಜೆ ಸಿ ಚಂದ್ರಶೇಖರ್ ಅವರು, ಮಾನ್ಯ ಸಂಸದರು ಮತ್ತು ಕಾರ್ಯಾಧ್ಯಕ್ಷರು ಕೆ ಪಿ ಸಿ ಸಿ ಬೆಂಗಳೂರು, ಇವರಿಗೆ ಒಂದು ಚಿಕ್ಕಬಳ್ಳಾಪುರದ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಒಂದು ದೂರನ್ನು ಸಲ್ಲಿಸಿದ್ದಾರೆ. ಏನಂತ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ ಶಾಸಕ ಪ್ರದೀಪ್ ಈಶ್ವರ್ ಅವರು ಚುನಾಯಿತರಾದ ಮೇಲೆ ಸ್ಥಳೀಯ ಕ್ಷೇತ್ರದ ಪಕ್ಷದ ದಿವಾಳಿತನಕ್ಕೆ ಕಾರಣವಾಗಿರುವ ಬಗ್ಗೆ. ಇವತ್ತು ಇವತ್ತು ಕ್ಷೇತ್ರದಲ್ಲಿ ಕಾಂಗ್ರೆಸ್ ದಿವಾಳಿ ಆಗಿದೆ ಅಂತ ಯಾರು ಹೇಳ್ತಾ ಇದ್ದಾರೆ?
ಅಣ್ಣ, ಪೈಸಿಂದ ಹೇಳೋಣ.
ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಇವರಿಬ್ಬರ ನಡುವಿನ ಗುದ್ದಾಟದಲ್ಲಿ ಇವತ್ತು ಚಿಕ್ಕಬಳ್ಳಾಪುರದ ಸಮಗ್ರ ಅಭಿವೃದ್ಧಿ ಶೂನ್ಯವಾಗಿದೆ. ಇವತ್ತು ಏನು ಇವತ್ತು ಬೇರೆ ನಿಮ್ಮ ಮೇಲೆ ಯಾರೇ ಒಂದು ಟೀಕೆ ಟಿಪ್ಪಣಿ ಮಾಡಕ್ಕೆ ಮಾಡೋ ಹಾಗಿಲ್ಲ. ರಾಜಕಾರಣದಲ್ಲಿ ಟೀಕೆ ಟಿಪ್ಪಣಿಗಳು ಸಹಜ ಅಂತ ಕೂಡ ನಿಮಗೆ ಗೊತ್ತಿಲ್ಲ, ಯಾಕಂದ್ರೆ ನಿಮಗೆ ಅದು ರಾಜಕಾರಣದಲ್ಲಿ ಅನುಭವನೇ ಇಲ್ಲ. ಅನೇಕ ಹಿರಿಯರು ಹಾಕಿ ಹೋಗ್ಬಿಟ್ಟಿರೋ ಮಾರ್ಗದಲ್ಲಿ ಇವತ್ತು ಯಾವೆಲ್ಲ ನಾಯಕರು ನಡೀತಾ ಇದ್ದಾರೆ, ಯಾವುದೇ ಪಕ್ಷದಲ್ಲಿರ್ಬೋದು, ಅದನ್ನ ಟೀಕೆ ಟಿಪ್ಪಣಿಗಳನ್ನು ಸಹಜವಾಗಿ ಸ್ವೀಕಾರ ಮಾಡುವಂತಹ ಒಂದು ಕ್ಷೇತ್ರ ಇದು. ಆದರೆ ಇವತ್ತು ನೀವು ಯಾವುದೇ ಟೀಕೆ ಟಿಪ್ಪಣಿನ ಅದಕ್ಕೆ ನೀವು ಸಹಿಸೋಕ್ಕೆ ಕಾ ನೀವು ತಯಾರಿಲ್ಲ. ಇದೇ ನಿಮ್ಮ ಕಾಂಗ್ರೆಸ್ ಪಕ್ಷದ ಒಂದು ನಾಯಕರುಗಳು ಇವತ್ತೇನು ದೂರು ಕೊಟ್ಟಿದ್ದಾರೆ, ಅದರಲ್ಲಿ ದೂರಲ್ಲಿ ಸವಿಸ್ತಾರವಾಗಿ ಇಳಿದು ಹೇಳಿದ್ದಾರೆ. ಏನು ಕಳೆದ ವಿಧಾನಸಭೆ ಚುನಾವಣೆ ಆದ ನಂತರ ನಗರಸಭೆ ಅಧ್ಯಕ್ಷ ಚುನಾವಣೆ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಇರ್ಬೋದು, T A P C M ಚುನಾವಣೆ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗಳಲ್ಲಿ ಶಾಸಕರು ಯಾವುದೇ ಜವಾಬ್ದಾರಿ ತಗೊಂಡು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನ್ಯಾಯ ಕೊಡಿಸಿಲ್ಲ. ಮತ್ತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮೂವತ್ತು ಸಾವಿರ ಮತಗಳ ಹಿನ್ನಡೆ ಆಗಿದೆ ಅಂತ ಅವರೇ ಒಪ್ಕೊಳ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಈಗಾಗಲೇ ನೆಲಕಚ್ಚಿದೆ. ಆದರೆ ನೀವು ನಿಮ್ಮ ಒಂದು ಬಾಯಿ ಚಪಲದ ಮಾತುಗಳಿಂದ ಮಾತ್ರ ಇವತ್ತು ನೀವು ಮೀಡಿಯಾ ಮುಖಾಂತರ ಜನಗಳ ಮುಂದೆ ಹೋಗ್ತಾ ಇದ್ದೀರಾ. ಇವತ್ತು ಯಾರೆಲ್ಲ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ನೋಡಿ, ಮಾಜಿ ಶಾಸಕರುಗಳು, ಮಾಜಿ ಜಿಲ್ಲಾ ಅಧ್ಯಕ್ಷರುಗಳು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರುಗಳು, ಮತ್ತೆ ಕೆ ಪಿ ಸಿ ಸಿ ಸದಸ್ಯರುಗಳು, ನಗರಸಭೆ ಸದಸ್ಯರು, ಇಂಥ ಚುನಾಯಿತ ಪ್ರತಿನಿಧಿಗಳು ಬರೇ ಮತ್ತೆ ಹಿರಿಯ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಇವತ್ತು ನಿಮ್ಮ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಪಕ್ಷದಲ್ಲಿ ಯಾರು ಚಕಾರ ಎತ್ತೋದಿಲ್ಲ, ಮಾತಾಡೋದಿಲ್ಲ. ಯಾರಾದರೂ ನಿಮ್ಮ ಚಟುವಟಿಕೆಯನ್ನು ವಿರೋಧವಾಗಿ ಮಾತಾಡಿದ್ರೆ ಅವರ ಅವರ ಮನೆಯವ್ರನ್ನೆಲ್ಲ ಮಾತಾಡ್ತೀರಾ, ಅವರ ಅವರ ವೈಯಕ್ತಿಕವಾಗಿ ದಾಳಿಗಿಳಿತೀರಾ ನೀವು.
ಗೆದ್ದ ಆರು ತಿಂಗಳಿಗೆ ಒಂದಷ್ಟು ಮುಖಂಡರು ಪ್ರದೀಪ್ ವಿರುದ್ಧ ತಿರುಗಿ ಬಿದ್ದಿದ್ದರು. ಅವರ ಜೊತೆಗೆ ಈಗ ಇನ್ನಷ್ಟು ಮತ್ತಷ್ಟು ಪ್ರಮುಖ ಮುಖಂಡರು ಸೇರಿಕೊಂಡು ವಿರೋಧಿ ಬಣ ದೊಡ್ಡದಾಗುತ್ತಲೇ ಹೋಗುತ್ತಿದೆ. ಇಂದು ಪ್ರಮುಖ ನಾಯಕರೆಲ್ಲ ಸಹಿ ಮಾಡಿರುವ ದೂರು ಪತ್ರ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಚಂದ್ರಶೇಖರ್ ನೀಡಿ ಫೋಟೋ ತೆಗೆಸಿಕೊಂಡ ಚಿತ್ರ ವಾಟ್ಸಪ್ ಗ್ರೂಪ್, ಫೇಸ್ಬುಕ್, ಇತರೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಬಂದಿರತಕ್ಕಂಥ ಎಲ್ಲರಿಗೂ.
ಅಭಿನಂದನೆ. ಬಂಧುಗಳೇ, ಏನಿದಿನ ಚಿಕ್ಕಬಳ್ಳಾಪುರ ಒಂದು ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅಂದ್ರೆ ಅಭಿವೃದ್ಧಿಯಲ್ಲಿ ಕುಂಠಿತ, ಏನೂ ಅಭಿವೃದ್ಧಿ ಆಗ್ತಾ ಇಲ್ಲ. ಈಗ ಮಾನ್ಯ ಪತ್ರಿಕಾ ಮಾಧ್ಯಮ ಇವರು ಕೇಳಿದ್ರು, ಪ್ರತಿಯೊಂದು ಹಳ್ಳಿಗೆ ಹೋಗಿ ಚಾಪೆ ಮೇಲೆ ಕುಂತಿದ ತಕ್ಷಣ ಅಭಿವೃದ್ಧಿ ಆಗಲ್ಲ. ಬರೀ ದೀನ ದಲಿತರನ್ನ ಚಾಪೆ ಮೇಲೆ ಕುಂದಿರಿಸ್ಬಿಟ್ಟು ನೀವು ರಂಗೋಲೆ ಕೆಳಗಡೆ ನುಗ್ಗುವಂತ ಕೆಲಸ ಮಾಡಬೇಡಿ. ನಾನು ಶಾಸಕರಿಗೆ ಖಂಡಿತ ನಾನು ಹೇಳ್ತೀನಿ, ಯಾಕಂದ್ರೆ ಯಾವುದೇ ಅಭಿವೃದ್ಧಿ ವಿಚಾರ ತಕೊಂಡಾಗ ಚಿಕ್ಕಬಳ್ಳಾಪುರ ಕುಂಠಿತವಾಗಿದೆ. ಡಾ ಏನಾದರೂ ಚಿಕ್ಕಬಳ್ಳಾಪುರ ಒಂದು ಅಭಿವೃದ್ಧಿ ಆಗಿ ದಿಕ್ಕಿಗೆ ಕಡೆಗೆ ಹೋಗಿದೆ ಅಂದ್ರೆ ಡಾಕ್ಟರ್ ಸುಧಾಕರ್ ಅವರಿದ್ದಾಗ ಅಭಿವೃದ್ಧಿ ಕೆಲಸ ಆಗಿದೆ. ಅದಕ್ಕೆ ನಮ್ಮ ಏನು ಒಂದು ಮೊನ್ನೆನೇ ಹೇಳಿದ್ದೀನಿ, ಮೊನ್ನೆ ಯುವಕರು ಕೆಲವರು ಹೇಳಿದ್ರು, ಯುವ ಮುಖಂಡರು, ನಾನು ನೀವು ಒಂದು ಅಭಿವೃದ್ಧಿ ಏನ್ ಮಾಡಿದ್ದೀರಾ, ಒಂದು ಪ್ರೋಗ್ರೆಸ್ ರಿಪೋರ್ಟ್ ಅನ್ನು ತರ್ರಿ, ನಾವು ತರ್ತೀವಿ ಅಂತ ಹೇಳಿದ್ದೀವಿ. ಅದಕ್ಕೆ ಕೆಲವೊಂದು ವಿಚಾರ ಬಂದಾಗ ಯಾವ ರೀತಿ ಅವ್ರು ಮಾತಾಡ್ತಾರಂದ್ರೆ, ನಾವೇನು ಅಭಿವೃದ್ಧಿ ಮಾಡಿಲ್ಲ ಅಂತ ಒಂದು ಇದನ್ನ ತೋರಿಸ್ತಾರೆ. ಬಂಧುಗಳೇ, ಇಡೀ ಕ್ಷೇತ್ರದ ಜನತೆಗೆ ಗೊತ್ತು ಅಭಿವೃದ್ಧಿ ಯಾರು ಮಾಡಿದ್ದಾರೆ ಅಂತ. ನಿಮ್ಮ ಹತ್ರ ನಾವು ಹೇಳ್ಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಏನು ಮಾನ್ಯ ಶಾಸಕರು ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಸುಧಾಕರ್ ಅವರು ನಾನು ಚೆನ್ನಾಗಿರ್ತೀವಿ, ನೀವ್ ಯಾಕೆ ಕಿತ್ಲಾಡ್ತೀರಾ, ನಮ್ಮ ಇವರಾಗ್ಲಿ ನಿಮ್ಮ ಇವರಾಗ್ಲಿ ಅಂತ. ಇನ್ನೊಂದು ಕಡೆ ಹೇಳ್ತಾರೆ, ನಾವು ಸಂಸದರಿಗೆ ನಾನು ಕೌಂಟ್ರ್ ಕೊಡೋ ಒಂದಿದೆಯಲ್ಲ, ನನ್ನ ಲೆವೆಲ್ ಏನಾದ್ರು ಇದ್ರೆ ಕುಮಾರಸ್ವಾಮಿ ಮತ್ತೆ ಆ, ಯಡಿಯೂರಪ್ಪ ಅವ್ರಿಗೆ, ವಿಜಯೇಂದ್ರ ಅವ್ರಿಗೆ ಅಂಥವ್ರಿಗೆ ನಾನು ಕೌಂಟ್ರ್ ಕೊಡ್ತೀನಿ ಅಂತ. ಮತ್ತೆ ನಿಮ್ಗೇನು ನಿಮ್ಮ ಹುಡುಗರಿಗೆ ಅಲ್ಲಿಗೆ ನೀವು ಕೌಂಟ್ರ್ ಕೊಡ್ರಿ ಅಂತ ಹೇಳೋ ಒಂದು ಮಾತು ತಾನೆ. ನೀವು ಸರಿಯಾದ ದಿಕ್ಕಿನಲ್ಲಿ ಅಭಿವೃದ್ಧಿ ತಕ್ಕ ವಿಚಾರದಲ್ಲಿ ಏನಾದರೂ ನೀವು ಅಭಿವೃದ್ಧಿ ಮಾಡಬೇಕಂದ್ರೆ ನಿಜವಾಗ್ಲೂ ನಿಮ್ಮ ಅಭಿವೃದ್ಧಿ ಮಾಡಿ. ಆದ್ರೆ ಚಿಕ್ಕಬಳ್ಳಾಪುರ ಶಾಂತಿಯುತವಾಗಿ ಇರ್ಬೇಕಂದ್ರೆ ನೀವು ನಿಮ್ಮ ಹುಡುಗರಿಗೆ ಬಾಯಿ ಮುಚ್ಚಿಸಿ ನಿಜವಾಗ್ಲೂ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ. ಮತ್ತೆ ಏನು ಈ ಈ ದಿನ ಒಂದು ಕಾರ್ಯಕ್ರಮ ನಿಮ್ಮ ಪಕ್ಷದ ಏನು ರಾಜ್ಯ ವಕ್ತಾರರು, ರಾಜ್ಯ ಕೆ ಪಿ ಸಿ ಸಿ ಕಾರ್ಯದರ್ಶಿಗಳಿಗೆ ಒಂದು ಕಂಪ್ಲೇಂಟ್ ಅನ್ನ ನೀಡಿದ್ದಾರೆ. ನಿಜ ಇದು. ಯಾಕಂದ್ರೆ ಇಂಥ ಒಬ್ಬ ನಾಯಕರುಗಳನ್ನ, ಯಾಕಂದ್ರೆ ಹಿರಿಯ ನಾಯಕರು, ಮಾಜಿ ಶಾಸಕರುಗಳು ಸಮೇತ ನಿಮ್ಮ ಒಂದು ಪಕ್ಷದಲ್ಲಿದ್ದಾರೆ. ನಿಮ್ಮ ಜೊತೆಯಲ್ಲಿ ಬರೀ ಹುಡುಗರನ್ನ ಹಾಕೊಂಡ್ರೆ ಇದೇ ಗತಿನೇ ಚಿಕ್ಕಬಳ್ಳಾಪುರಕ್ಕೆ. ಮಾಜಿ ಶಾಸಕರು ನಾಲ್ಕು.
ಜನ ಇದ್ದಾರೆ ನಿಮ್ಮಲ್ಲಿ.
ಅದನ್ನು ನೋಡಿದ ಕೂಡಲೇ ಎಚ್ಚೆತ್ತುಕೊಂಡ ಬಿಜೆಪಿ ಮುಖಂಡರು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಪ್ರದೀಪ್ ಈಶ್ವರ್ ಸ್ವಪಕ್ಷೀಯರಿಂದಲೇ ವಿಶ್ವಾಸ ಕಳೆದುಕೊಂಡಿದ್ದಾರಾ, ಇನ್ನು ಸಾರ್ವಜನಿಕರ ಅಭಿವೃದ್ಧಿ ಕೆಲಸಗಳೇನು ಮಾಡಿಯಾರು, ಅವರ ಉದ್ದಟತನವೇ ಅವರಿಗೆ ಮುಳುವಾಗಿದೆ, ಶಾಸಕರಿಗೆ ಕಿಂಚಿತ್ತೂ ಮರ್ಯಾದೆ ಇಲ್ಲದಾಗಿದೆ, ವಿರೋಧಿ ಬಣವೇ ಹೇಳಿಕೊಂಡಂತೆ ಅವರು ಬ್ಲಾಕ್ ಅಧ್ಯಕ್ಷರನ್ನ ನಮ್ಮ ಪಕ್ಷದವರನ್ನೇ ಮಾಡಿದ್ದಾರೆ ಅಂದರೆ ಅವರಲ್ಲಿ ಬ್ಲಾಕ್ ಅಧ್ಯಕ್ಷರಾಗುವ ಮಟ್ಟಿಗೆ ಬೆಳೆದ ನಾಯಕರೇ ಅಲ್ಲ ಅನ್ನುವಂತಾಗಿದೆ ಎಂದು ಜಿಲ್ಲಾ ಕಾರ್ಯದರ್ಶಿ ಅಶೋಕ್ ಲೇವಡಿ ಮಾಡಿದ್ದಾರೆ.
ಚಿಕ್ಕಬಳ್ಳಾಪುರದಲ್ಲಿ ನಾನು ಒಂದು ಇಪ್ಪತ್ತೈದು ವರ್ಷದ ಭಾರತೀಯ ಜನತಾ ಪಕ್ಷದ ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಜೋರಾಗಿ ಮಾತಾಡಿ. ಸ್ವಲ್ಪ ಜೋರಾಗಿ.
ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿ ಪಾರ್ಟಿಯ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀನಿ. ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಶಾಂತಿಯುತವಾಗಿರುವಂಥ ಕ್ಷೇತ್ರ. ಏನು ಬೇರೆ ವಿಧಾನಸಭಾ ಕ್ಷೇತ್ರಕ್ಕೆ ಟ್ಯಾಲಿ ಮಾಡಿದಾಗ ನಮ್ಮ ಕ್ಷೇತ್ರ ಇಷ್ಟು ಈ ಈ ಒಂದು ದ್ವೇಷಕ್ಕೆ ಹೋಗ್ತಾ ಇರಲಿಲ್ಲ. ಈ ಈ ನಡುವೆ ನೋಡತಕ್ಕಂಥ ವಿದ್ಯಮಾನಗಳನ್ನು ತಿಳಿದುಕೊಂಡಾಗ ಕೌಂಟ್ರು, ನಾನೊಂದು ಪ್ರೆಸ್ ಮೀಟ್ ಮಾಡಿದೆ, ಇನ್ನೊಬ್ಬರೊಂದು ಪ್ರೆಸ್ ಮೀಟು, ಯಾವ ರೀತಿ ಭಾಷೆ, ಯಾವ ರೀತಿ ನಡವಳಿಕೆ, ಯಾವ ಹಂತಕ್ಕೆ ತಗೊಂಡೋಗ್ತಾ ಇದೆ ಈ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ನಿಮ್ಮ ನಡವಳಿಕೆ ಏನಿದ್ರು ಕೂಡ ಅಭಿವೃದ್ಧಿ ಕಡೆ ಗಮನ ಕೊಡಿ. ಅವರ ಎಂ ಪಿ ಅವರ ಅಭಿವೃದ್ಧಿ ಮಾಡಿದ್ರೆ ಅವರಿಗಿಂತ ನಾನು ಹೆಚ್ಚಾಗಿ ಅಭಿವೃದ್ಧಿ ಮಾಡಬೇಕು, ಅವರ ಹೆಸರಿಗಿಂತ ನಾನು ಹೆಚ್ಚು ಹೆಸರು ತಗೊಳ್ಬೇಕು. ಅದು ಬಿಟ್ಟು ನಾನು ಅವ್ರ ಕಡೆಯಿಂದ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ, ಕೌಂಟ್ರಾಗಿ ಇನ್ನೊಬ್ರೊಂದು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟಲ್ಲಿ ಭಾಷೆ ಹೆಂಗಿರುತ್ತೆ, ತಾಕತ್ತು ಇವೆಲ್ಲ ಏನು? ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಶಾಂತಿಯುತ ಜನ, ಈ ಜನಕ್ಕೆ ತಪ್ಪು ದಾರಿಗೆ ಯಾಕೆ ತಗೊಂಡೋಗ್ತಾ ಇದ್ದಾರೆ, ಇದು ಎಲ್ಲಿಗೆ ತಗೊಂಡೋಗ್ತಾ ಇದ್ದಾರೆ, ಯಾಕೆ ಬೇಕಿತ್ತು ಇದು? ಈ ಉದ್ದೇಶ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋದು. ಈ ದಾ ಈ ಏನು ಇವತ್ತು ಭಾರತೀಯ ಜನತಾ ಪಕ್ಷ ನಿಜವಾಗಿಯೂ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಇಪ್ಪತ್ತೈದು ವರ್ಷದಲ್ಲಿ ಇದು ಧ್ಯೇಯ ಏನು, ದೇಶಕ್ಕಾಗಿ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಪಕ್ಷ ಕಟ್ಟಿರೋದು. ನಾವು ಸೋಲು ಗೆಲುವು ನಮಗೆ ಈಗ ಅಧಿಕಾರನೇ ಬೇಕು ಅಂತಿದೆ, ಮೊದಲು ನಮಗೆ ಆಗಿಲ್ಲ. ಸೊ ನಾವು ಎಲೆಕ್ಷನ್ ನಿಲ್ತೀವಿ, ಗೆದ್ದೇ ಗೆಲ್ತೀವಿ. ನಾನು ಎರಡು ಸಲ ಗೆದ್ದು ಇದ್ದೀನಿ, ಮೂರು ಸಲ ಸೋತು ಇದ್ದೀನಿ. ಅದೇ ಭಾರತೀಯ ಜನತಾ ಪಕ್ಷ ಉದ್ದೇಶ ಈ ದೇಶಕ್ಕೆ, ಈ ಸಮಾಜಕ್ಕೆ, ಈ ಧರ್ಮಕ್ಕೆ ಏನಾದರೂ ಕೊಡುಗೆ ಕೊಡುವಂಥ ಉದ್ದೇಶದಿಂದ ಪಾರ್ಟಿ ಕಟ್ಟಿರುವಂಥ ಉದ್ದೇಶ. ಈ ಉದ್ದೇಶದಲ್ಲಿ ಈ ನಡುವೆ ಈ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಿರುವಂಥ ವಿದ್ಯಮಾನ ತಗೊಂಡಾಗ ನಮಗಂತೂ ತುಂಬ ಬೇಸರ ಆಗಿದೆ. ಇದು ಶೋಭಾ ತರೋದಂತರ ಈ ನಡವಳಿಕೆ ಸರಿ ಇಲ್ಲ ಅನ್ನೋದನ್ನು ಪ್ರಾಸ್ತಾವಿಕವಾಗಿ ಮಾತಾಡುತ್ತಾ ಉಳಿದಿದ್ದ ನಮ್ಮ ಅಶೋಕ್ ಅವರು ಸಂಕ್ಷಿಪ್ತವಾಗಿ ಏನು ನಡೀತಿದೆ ಅನ್ನೋದನ್ನು ಮಾಹಿತಿಯನ್ನು ಕೊಡ್ತಾರೆ.
ಒಟ್ನಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಸ್ವಪಕ್ಷೀಯರೇ ತಿರುಗಿ ಬಿದ್ದಿರೋದ್ರಿಂದ ಇದರ ಲಾಭವನ್ನ ಸಹಜವಾಗಿಯೇ ವಿರೋಧ ಪಕ್ಷ ಬಿಜೆಪಿ ಬಳಸಿಕೊಳ್ಳುವ ಪ್ರಯತ್ನ ನಡೆದಿದೆ. ನೇರವಾಗಿ ಪಕ್ಷಕ್ಕೆ ಮುಜುಗರವಾಗುತ್ತಿದೆ. ಇದನ್ನು ಹೈಕಮಾಂಡ್ ಯಾವ ರೀತಿ ಸರಿ ಮಾಡಿಕೊಳ್ಳುತ್ತೋ, ಸಮಜಾಯಿಸಿ ನೀಡುತ್ತೋ ಅನ್ನೋ ಕುತೂಹಲ ಕ್ಷೇತ್ರದ ಜನರಲ್ಲಿ ಮೂಡಿದೆ. ಇಂದಿನ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ರಾಜ್ಯ ಮುಖಂಡ ಹಾಲು ಬೈರೇಗೌಡ ಕೂಡ, ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ, ಮಾಧ್ಯಮ ಪ್ರಮುಖ ಮಧುಚಂದ್ರ, ಸತೀಶ್, ಮಹೇಶ್ ಸೇರಿದಂತೆ ಇತರರು ಇದ್ದರು.
ನನ್ನ ದೇವರು, ಅವ್ರನ್ನ ಯಾರಾದ್ರೂ ಏನಾದ್ರು ಅಂದ್ರೆ ನಾನು ಮಾತ್ರ ಸಹಿಸೋದಿಲ್ಲ, ನಾನು ಎದುರಾಕೊಂತೀನಿ ಅಂತ. ಅಲ್ಲ ನಾಗೇಶ್ ರೆಡ್ಡಿ ಅವರೇ, ಇದೇ ನಿಮ್ಮ ಶಾಸಕರನ್ನ ನಿಮ್ಮ ಪಕ್ಷದ ನಾಯಕರು ಹೇಳಕ್ ಕೆಲವು ದಿನಗಳ ಉಗಿದು ಉಪ್ಪು ಹಾಕಿದ್ರು. ಅವತ್ತೆಲ್ಲೋಗಿತ್ತು ನಿಮ್ಗೆ ಆ ಧೈರ್ಯ? ಅವತ್ತಿಲ್ದಿರೋ ಮೀಟ್ರು ಇವತ್ತು ಬಂದ್ಬಿಡ್ತಾ ನಿಮ್ಗೆ? ಕೇಳಿ, ನೀವು ಪ್ರಶ್ನೆ ಮಾಡಿ, ಯಾಕೆ ನಮ್ಮ ಶಾಸಕರು ಬೇಕಾ ಇದಾರ, ನಮ್ಮ ನಾಯಕರವರು, ನಮ್ಮ ದೇವರು ಅಂತ. ಅಲ್ಲಿ ನಿಮ್ಗೆ ಅಲ್ಲಿ ಮೀಟ್ರ್ ಇಲ್ಲ, ಇಲ್ಲ ಬರೀ ಯಾರನ್ನೋ ಮೆಚ್ಚಕ್ ಹೋಗಿ ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ, ರಾಜಕೀಯ ವಿಚಾರದಲ್ಲಿ ಸುಧಾಕರ್ ಅವರು ಚಿಕ್ಕಬಳ್ಳಾಪುರದಲ್ಲಿ ಒಂದು ಸೂರ್ಯನಂತೆ ಇರೋರು. ಅಂತ ಸೂರ್ಯಕ್ಕೆ ನೀವು ಸೂರ್ಯನಿಗೆ ಎಷ್ಟೇ ಹೋಗಿದ್ರು ಮತ್ತೆ ಎಲ್ಲಿ ಬೀಳ್ತದದು? ನಿಮ್ಮ ಮೇಲೆ ಬೀಳ್ತದೆ. ಹುಷಾರಾಗಿರಿ, ಜನತೆ ಇದೆಲ್ಲ ನೋಡ್ತಾ ಇದ್ದಾರೆ. ನೀವಿನ್ನ ಬೆಳೆಯೋ ಹುಡುಗರು, ದಯವಿಟ್ಟು ಸ್ವಲ್ಪ ರಾಜಕೀಯ ಸಂಸ್ಕಾರವನ್ನು ಕಲ್ತ್ಕೊಳ್ಳಿ. ನೀವು ರಾಜಕೀಯ ಸಂಸ್ಕಾರ ಕಲ್ತ್ಕೊಂಡು ಅಭಿವೃದ್ಧಿ ವಿಚಾರ, ಇನ್ನೊಂದು ವಿಚಾರ ಕಲ್ತ್ಕೊಳ್ಳಿ. ಹಿರಿಯರು ನಿಮ್ಮ ಪಕ್ಷದಲ್ಲಿ ಹಿರಿಯರಿದ್ದಾರೆ, ಅವರಿಂದ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ರಾಜಕಾರಣ ಮಾಡಿ ಅಂತ ಹೇಳ್ತಾ.